ಮಾನ್ಯ ಉನ್ನತ ಶಿಕ್ಷಣ ಸಚಿವರಾದಂತಹ ಎಂ ಸಿ ಸುಧಾಕರ್ ಅವ್ರಿಗೆ ನಾನು ಮನವಿ ಎಲ್ಲ ಇದು ನಾವು ಇದು ವಾರ್ನಿಂಗ್ ಮಾಡ್ತಾ ಇದ್ದೀವಿ ಫ್ರೀಡಮ್ ಪಾರ್ಕಲ್ಲಿ ನಿಂತ್ಕೊಂಡು. ಇವತ್ತು ನಿಮ್ಮ ಮನೆ ಮುತ್ತಿಗೆ ಹಾಕ್ಬೇಕಾ ಪರಿಸ್ಥಿತಿ ಇದೆ. ಯಾಕೆ ಅಂತಂದ್ರೆ ಇದು ಒಂದು ಎರಡು ತಿಂಗಳಲ್ಲ, ಸುಮಾರು ವರ್ಷಗಳಿಂದ ನೀವು ಯು ಜಿ ಸಿ ಕ್ವಾಲಿಫೈಡ್ ಆಗಿರೋರಿಗೆ ಮೋಸ ಮಾಡ್ತಾ ಇದ್ದೀರಾ. ನೆಟ್ಟು ಮತ್ತೆ ಕೆಸೆಟ್ಟು ಪಿ ಎಚ್ ಡಿ ಹೋಲ್ಡು ಏನಿಗೆ ಮಾಡ್ಬೇಕು ಹೇಳಿ? ಇವರು ಲ ವರ್ಷಾನುಗಟ್ಲೆ ಕಷ್ಟಪಟ್ಟು ಓದಿ ಇವತ್ತು ಕೋರ್ಟ್ ಆರ್ಡರ್ ಬಂದಿದೆ, ಡಿವಿಷನ್ ಬೆಂಚಲ್ಲಿ ಆರ್ಡರ್ ಬಂದಿದೆ, ಅದಾದ್ಮೇಲೆ ಸಿಂಗಲ್ ಬೆಂಚಲ್ಲಿ ಆರ್ಡರ್ ಬಂದಿದೆ. ನೀವು ಕಾನೂನಿಗಿಂತ ದೊಡ್ಡವರ ನೀವು? ನಾವ್ ಹೇಳ್ತಾ ಇದೀವಿ ನಿಮ್ಗೆ ನಿಮ್ಮ ಸಚಿವ ಸ್ಥಾನನ ರಾಜೀನಾಮೆ ಕೊಡೋ ತನಕ ನಾವು ಹೋರಾಟ ಮಾಡ್ತೀವಿ. ಇವತ್ತು ಹೋರಾಟ ಮಾಡ್ತಾ ಇದೀವಿ ಅಂತ ಇವತ್ತು ಕೊನೆ ಅಲ್ಲ. ನೀವು ಈ ಕೂಡಲೇ ನೀವು ಎಚ್ಚೆತ್ಕೊಂಡು ನೀವು ಮೆರಿಟ್ ಲಿಸ್ಟ್ ಬಿಟ್ಟು ಏನು ನಲವತ್ತು ಸಾವಿರ ಜನ ಅಪ್ಲಿಕೇಶನ್ ಹಾಕಿದ್ದಾರೆ, ಮೆರಿಟ್ ಲಿಸ್ಟ್ ಬಿಟ್ಟು ಕೂಡಲೇ ನೀವು ಕೌನ್ಸಿಲಿಂಗ್ ತಗೊಂಡಿಲ್ಲ ಅಂತಂದ್ರೆ ನಿಮ್ಮ ರಾಜೀನಾಮೆಗೆ ಒತ್ತಾಯ ಮಾಡಿ ನಿಮ್ಮ ಮನೆ ಮುತ್ತಿಗೆ ಹಾಕ್ತೀವಿ, ಅರ್ಥ ಮಾಡ್ಕೊಳ್ಳಿ. ಮತ್ತೆ ಚಿಂತಾಮಣಿಯಲ್ಲಿ ಚಿಂತಾಮಣಿಯಲ್ಲಿ ನಾವು ಬಂದು ಪ್ರತಿಭಟನೆ ಮಾಡ್ತೀವಿ. ಸಾವಿರಾರು ವಿದ್ಯಾರ್ಥಿಗಳು ಬಂದು ಏನು ಯು ಜಿ ಸಿ ಕ್ವಾಲಿಫೈಡ್ ಇದ್ದಾರೆ, ಇಪ್ಪತ್ತು ಸಾವಿರ ಜನ ಕ್ವಾಲಿಫೈಡ್ ಇದ್ದಾರೆ. ಕಾನೂನಲ್ಲಿ ಕೋರ್ಟ್ ಆರ್ಡರ್ ಬಂದ್ರು ಕೂಡ ನೀವು ಇಷ್ಟು ಡಿಲೇ ಮಾಡ್ತಿದ್ದೀರಾ ಅಂತಂದ್ರೆ ಇದು ಎಷ್ಟು ದೊಡ್ಡ ಅನ್ಯಾಯ ಮಾಡ್ತಿದ್ದೀರಾ ಅಂದ್ರೆ, ಇಲ್ಲಿ ನಾನೂರ ಮೂವತ್ತು ಕಾಲೇಜಲ್ಲಿ ಫಸ್ಟ್ ಗ್ರೇಡ್ ಕಾಲೇಜಸ್ ಅಲ್ಲಿ ಇಲ್ಲಿ ವಿದ್ಯಾರ್ಥಿಗಳು ಇಲ್ಲದೆ, ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳಿಗೆ ಕ್ವಾಲಿಫೈಡ್ ಗೆಸ್ಟ್ ಲೆಕ್ಚರರ್ ಇಲ್ಲದೆ ಇವತ್ತು ಎಲ್ಲ ಟಿ ಸಿ ಕೊಡಿ ಅಂತ ಕೇಳ್ತಾ ಇದ್ದಾರೆ, ಟಿ ಸಿ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಆ ಪರಿಸ್ಥಿತಿ ಬಂದಿದೆ. ಅದು ಯಾರ ಕಾರಣ? ಇದಕ್ಕೆಲ್ಲ ಮೂಲ ಕಾರಣ ಉನ್ನತ ಶಿಕ್ಷಣ ಸಚಿವರಾದಂತಹ ಎಂ ಸಿ ಸುಧಾಕರ್, ನೀವು ಒಬ್ಬರೇ ಕಾರಣ. ನಿಮ್ಮಿಂದನೇ ಇಷ್ಟೆಲ್ಲ ಡಿಲೇ ಆಗ್ತಾ ಇರೋದು. ಆ ಕಮಿಷನರ್ ಮೇಡಮ್ ಮಂಜುಶ್ರೀ ಮೇಡಮ್ ಅವ್ರು ರೆಡಿ ಇದ್ದಾರೆ. ಅವರು ಈ ಕೂಡಲೇ ಅವರು ಮೆರಿಟ್ ಲಿಸ್ಟ್ ಬಿಟ್ಟು ಕೌನ್ಸಿಲಿಂಗ್ ಮಾಡೋದಕ್ಕೆ ರೆಡಿ ಇದ್ದಾರೆ. ನೀವು ನೀವು ಒಬ್ಬರೇ ಬೇಕು ಅಂತ ಮಾಡ್ತಾ ಇರೋದು. ನಿಮ್ಮ ಸಚಿವ ಸ್ಥಾನ ಉಳಿಬೇಕು ಅಂತಂದ್ರೆ ಕೂಡ್ಲೆ ಕೌನ್ಸಿಲಿಂಗ್ ಮಾಡಿ, ಇಲ್ಲ ನಿಮ್ಮ ರಾಜೀನಾಮೆಗೆ ಒತ್ತಾಯ ಮಾಡು ಮಾಡಿ ನಾವು ಚಿಂತಾಮಣಿಯಲ್ಲಿ ಬಂದು ಪ್ರತಿಭಟನೆ ಮಾಡ್ತೀವಿ. ಅರ್ಥ ಮಾಡ್ಕೊಳ್ಳಿ. ಈ ಕೂಡ್ಲೆ ನೀವು ಅದು ಮಾಡ್ಬೇಕು. ಇವರೆಲ್ಲ ನಿಮಗೆ ಕಣ್ಣು ಕಾಣಿಸ್ತಾ ಇಲ್ವಾ ನಿಮ್ಗೆ? ನಿಮ್ ಮನೆ ಮಕ್ಳಾಗಿದ್ರೆ ನೀವು ಇದೇ ತರ ಮಾಡ್ತಿದ್ರ? ನೀವು ಕೋರ್ಟ್ ಆರ್ಡರ್ ಆಗಿದೆ, ಡಿವಿಷನ್ ಬೆಂಚು, ಪ್ರಿನ್ಸಿಪಲ್ ಬೆಂಚ್, ಅದು ಸಿ ಜೆ ಬೆಂಚ್ ಅಲ್ಲಿ ನಿಮ್ಗೆ ಕೋರ್ಟ್ ಆರ್ಡರ್ ಆಗಿದೆ. ನೀವು ಅದನ್ನ ಫಾಲೋ ಮಾಡ್ಬಿಟ್ಟು ನೀವು ಮೆರಿಟ್ ಲಿಸ್ಟ್ ಬಿಟ್ಟು ಕೌನ್ಸಿಲಿಂಗ್ ಮಾಡಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ ಅಂತಂದ್ರೆ, ನಿಮ್ಮಂತ ಉನ್ನತ ಶಿಕ್ಷಣ ಸಚಿವರನ್ನ ಇಟ್ಕೊಂಡು ನಮ್ಮ ಕರ್ನಾಟಕದಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು ಇವತ್ತು ರೋಡ್ ಬಂದಿದ್ದಾರೆ. ಎಷ್ಟು ಪ್ರತಿಭಟನೆ ಮಾಡ್ಬೇಕು ಹೇಳಿ? ಬೇರೆ ಪ್ರತಿ ಕಾಲೇಜಲ್ಲೂ ಪ್ರತಿಭಟನೆ ಮಾಡ್ತಿದ್ದಾರೆ. ಪ್ರತಿ ಕಾಲೇಜಲ್ಲೂ ನಾನೂರ ಮೂವತ್ತು ಫಸ್ಟ್ ಗ್ರೇಡ್ ಕಾಲೇಜಲ್ಲಿ ಪ್ರತಿಭಟನೆ ಮಾಡ್ತಿದ್ದಾರೆ. ನಿಮ್ಗೆ ಅಷ್ಟು ಮಾತ್ರ ಅರ್ಥ ಆಗ್ತಾ ಇಲ್ಲ ಅಂದ್ರೆ ಹತ್ತು ಸಾವಿರ ಜನ ಗೆಸ್ಟ್ ಫ್ಯಾಕಲ್ಟೀಸ್ ಇಲ್ದ್ರೆ, ಇವತ್ತು ಹತ್ತು ಸಾವಿರ ಜನ ಗೆಸ್ಟ್ ಫ್ಯಾಕಲ್ಟೀಸ್ ಇಲ್ದ ಇವತ್ತು ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಅನಾನುಕೂಲ ಆಗ್ತಾ ಇದೆ. ನೀವು ಅನುಕೂಲ ಮಾಡೋ ಅಂತ ಸಚಿವರಾಗಂಗಿದ್ರೆ ಉಳ್ಕೊಳ್ಳಿ, ಇಲ್ಲ ನಿಮ್ಮ ರಾಜೀನಾಮೆಗೆ ನಾವು ಒತ್ತಾಯ ಮಾಡಿ ಇವತ್ತು ನಾವು ಏನ್ ಮಾಡ್ತಾ ಇದೀವಿ ಇವತ್ತು, ಇದು ಇವತ್ತು ಕೊನೆ ಅಲ್ಲ. ನೀವು ಎಲ್ಲಿವರೆಗೂ ಮೆರಿಟ್ ಲಿಸ್ಟ್ ಬಿಟ್ಟು ಯು ಜಿ ಸಿ ಕ್ವಾಲಿಫೈಡ್ ಆಗಿರೋರ್ಗೆ ನೆಟ್ಟು, ಕೆಸೆಟ್ಟು ಮತ್ತೆ ಪಿ ಎಚ್ ಡಿ ಹೋಲ್ಡರ್ಸ್ಗೆ ಪಾಸ್ ಆಗಿರೋರ್ಗೆ ನೀವು ಮೆರಿಟ್ ಲಿಸ್ಟ್ ಬಿಟ್ಟು ತಗೊಂಡಿಲ್ಲ ಅಂತಂದ್ರೆ ಅಲ್ಲಿವರೆಗೂ ನಾವು ಪ್ರತಿಭಟನೆ ಮಾಡ್ತೀವಿ. ಇದು ಅಷ್ಟು ಸುಲಭವಾಗಿ ಬಿಡಲ್ಲ. ನೀವು ನಿಮ್ಮನ್ನ ಮಾತ್ರ ಬಿಡಲ್ಲ. ನೀವು ರಾಜೀನಾಮೆ ಕೊಡಿ ನಿಮ್ ಕೈಯಲ್ಲಿ ಆಗಿಲ್ಲ ಅಂತಂದ್ರೆ. ಎಷ್ಟಂತ ನೀವು ಇದ್ ಮಾಡ್ಬೇಕು? ಎಷ್ಟು ಮನವಿ ಕೊಟ್ಟಿದ್ದೀವಿ. ಅವ್ರು ಕಮಿಷನರ್ ರೆಡಿ ಇದ್ದಾರೆ, ಈ ಕೂಡಲೇ ಮೆರಿಟ್ ಲಿಸ್ಟ್ ಬಿಟ್ಟು ಕೌನ್ಸಿಲಿಂಗ್ ಮಾಡಕ್ ರೆಡಿ ಇದ್ದಾರೆ. ನಿಮ್ಮಂತ ಸಚಿವರು ನಮ್ಮ ಕರ್ನಾಟಕದಲ್ಲಿ ಇರೋದು ವೇಸ್ಟ್ ಅಂತ ಹೇಳ್ತೀನಿ. ನೀವು ನಿಜವಾಗ್ಲೂ ನೀವು ಡಾಕ್ಟರ್ ಅಂತ ಅನ್ಸ್ಕೊಂಡ್ರೆ ಡೆಂಟಿಸ್ಟ್, ನೀವು ಡಾಕ್ಟ್ರು ಅಂತ ಒಂದು ಸರ್ಟಿಫಿಕೇಟ್ ತಗೊಳೋದಕ್ಕೆ ಯೋಗ್ಯರಲ್ಲ. ಯಾಕೆ ಅಂತಂದ್ರೆ ಇಲ್ಲಿ ಎಷ್ಟೋ ಜನ ಪಿ ಎಚ್ ಡಿ ಕ್ಯಾಂಡಿಡೇಟ್ಸು ಮತ್ತೆ ಕೆಸೆಟ್ ನೆಟ್ಟು ಕ್ವಾಲಿಫೈಡ್ ಆಗಿರೋದು U G C University Grant Commission ಅದ್ರ ಅಂಡರ್ ಅಲ್ಲಿ ಬರೋ ಅಂತ ಕ್ವಾಲಿಫಿಕೇಶನ್ಸ್ ಎಲ್ಲ ಗೈಡ್ಲೈನ್ಸ್ ಕೋರ್ಟ್ ಆರ್ಡರ್ ಇದ್ರು ನೀವು ಇಷ್ಟು ಡಿಲೇ ಮಾಡ್ತಿದ್ರ ಅಂತಂದ್ರೆ ನಿಮ್ಮಂತ ಸಚಿವರು ನಮಗೆ ನಿಜವಾಗ್ಲೂ ಕರ್ನಾಟಕದಲ್ಲಿ ಬೇಡ ಅಂತಾನೆ ಹೇಳ್ತೀವಿ. ಇದ್ರ ಮೇಲೆ ನೀವೇನಾದ್ರೂ ಇವತ್ತು ಡಿಸೈಡ್ ಮಾಡಿಲ್ಲ ಅಂತಂದ್ರೆ ನಿಮ್ಮ ಮನೆ ಯಾವಾಗ ಮುತ್ತಿಗೆ ಹಾಕ್ತೀವಿ ಅಂತ ಗೊತ್ತಿಲ್ಲ. ನಾವು ಹೇಳ್ತಿದೀವಿ, ಕೇಳ್ಕೊಳ್ಳಿ. ನಿಮ್ಮ ಮನೆ ಮುತ್ತಿಗೆ ಹಾಕ್ತೀವಿ. ನಿಮ್ಮ ಸಚಿವ ಸ್ಥಾನನ ರಾಜೀನಾಮೆ ಕೊಡೋದಕ್ಕೆ ನಾವು ಡೆಲ್ಲಿಗೆ ಹೋಗ್ಬಿಟ್ಟು ಡೆಲ್ಲಿ ಗಂಟ ಹೋಗ್ತೀವಿ. ನಾವು ರಾಹುಲ್ ಗಾಂಧಿಗೆ ಮತ್ತೆ A I C C Mallikarjun Kharge ಸರ್ಗೆ ನಾವು ಮನವಿ ಮಾಡ್ತೀವಿ, ನಿಮ್ಮಂತ ಸಚಿವರು ನಮಗೆ ಬೇಡ ಅಂತ ಹೇಳ್ಬಿಟ್ಟು. ಯಾಕೆಂದ್ರೆ ಇದು ಒಂದು ಎರಡು ದಿನದಲ್ಲ, ಲಕ್ಷಾಂತರ ವಿದ್ಯಾರ್ಥಿಗಳು ಇವತ್ತು ರೋಡ್ಗೆ ಬಂದಿದ್ದಾರೆ. ಇವತ್ತು ಎಲ್ಲ ಯಾಕೆ ನಿಮ್ಮನೆ ಮಕ್ಳು ಯಾರಾದ್ರೂ ಇದು ಗೌರ್ಮೆಂಟ್ ಸ್ಕೂಲ್ ಕಳ್ಸಿದ್ರೆ ಗೊತ್ತಾಗ್ತಿತ್ತು. ಇವತ್ತು ಎಷ್ಟೋ ಕಾಲೇಜಸ್ ಇವತ್ತು ಮುಚ್ಚುತ್ತಾ ಇದಾರೆ ಅಂತಾರೆ ನಿಮ್ಮಂತ ಸಚಿವರು ಇರೋದ್ರಿಂದಾನೆ. ನಿಮ್ಮಂತ ಸಚಿವರನ್ನ ನಿಜವಾಗ್ಲೂ ನಮ್ಮ ಕರ್ನಾಟಕಕ್ಕೆ ಬೇಡ ಅಂತ ಹೇಳ್ತೀನಿ. ಯಾಕೆಂತಂದ್ರೆ ನಾನೂರ ಮೂವತ್ತು ಫಸ್ಟ್ ಗ್ರೇಡ್ ಕಾಲೇಜಲ್ಲಿ ನಾನೇ ಸ್ವತಃ ನೋಡಿದೀನಿ. ಎಷ್ಟೋ ಸ್ಟೂಡೆಂಟ್ಸ್ ಇವತ್ತು ಟಿ ಸಿ ಕೊಡಿ, ನಾನು ಪ್ರೈವೇಟ್ ಕಾಲೇಜಲ್ಲಿ ಸೇರ್ಕೊಂಡ್ ಸೇರ್ಕೊಂಡ್ ಸೇರ್ಕೊಳಕ್ಕೆ ನಮಗೆ ಟಿ ಸಿ ಕೊಡಿ ವಾಪಸ್ ಅಂತ ಕೇಳ್ತಿದ್ದಾರೆ. ಟಿ ಸಿನೂ ಕೊಡ್ತಾ ಇಲ್ಲ. ಈ ಕಡೆ ನೀವು ಈ ಕಡೆ ಗೆಸ್ಟ್ ಫ್ಯಾಕಲ್ಟೀಸಿನ ಇಲ್ಲಿ ಇಪ್ಪತ್ತು ಸಾವಿರ ಜನ ಕ್ವಾಲಿಫೈಡ್ ಇದ್ದಾರೆ, ಇಪ್ಪತ್ತು ಸಾವಿರ ಜನ ಕ್ವಾಲಿಫೈಡ್ ಇದ್ದಾರೆ ಹತ್ತು ಸಾವಿರ ಗೆಸ್ಟ್ ಫ್ಯಾಕಲ್ಟೀಸ್ಗೆ ನೀವು ತಗೊಳಕ್ ಆಗ್ತಾ ಇಲ್ಲ ಅಂದ್ರೆ ನಿಮ್ಮಂತ ಯೋಗ್ಯರು ಅದ್- ಅಯೋಗ್ಯರು ನಮ್ಮ ಕರ್ನಾಟಕದಲ್ಲಿ ಉನ್ನತ ಶಿಕ್ಷಣ ಸಚಿವರಾಗಿ ಮುಂದುವರಿಯೋದಕ್ಕೆ ನಾವು ಬಿಡಲ್ಲ. ಬಿಡ್ತೀರಾ ಯಾರಾದ್ರೂ? ಯಾವುದೇ ಕಾರಣಕ್ಕೂ ಬಿಡಲ್ಲ. ಹೇಳ್ತಾ ಇದೀನಿ, ಅರ್ಥ ಮಾಡ್ಕೊಂಡು ಕೂಡ್ಲೆ ಮೆರಿಟ್ ಲಿಸ್ಟ್ ಬಿಟ್ಟು ನೀವು ಅವರಿಗೆ ಆರ್ಡರ್ ಕಾಪಿ ಕೊಟ್ಟು ಅವರಿಗೆ ಗೆಸ್ಟ್ ಫ್ಯಾಕಲ್ಟೀಸ್ ಆಗಿ ವರ್ಕ್ ಮಾಡೋದಕ್ಕೆ ಲಕ್ಷಾಂತರ ವಿದ್ಯಾರ್ಥಿಗಳ ಇವತ್ತು ಹಿತನ ಕಾಪಾಡೋದಕ್ಕೆ ನಾನು ಇಷ್ಟು ಇವ್- ಇವತ್ತು ಹೋರಾಟ ಮಾಡ್ತಾ ಇದೀವಿ. ಇದು ನೀವು ಹಿಂಗೆ ಮುಂದುವರಿಸ್ತೀವಿ ಅಂದ್ರೆ ರಾಜ್ಯದ ಪರಿಸ್ಥಿತಿ, ನಿಮ್ಮ ನಿಮ್ಮ ಪರಿಸ್ಥಿತಿ ಹೆಂಗಿರುತ್ತೆ ಅಂತ ಹೇಳಕ್ಕಾಗಲ್ಲ. ಕೂಡ್ಲೆ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಿದ್ರೆ ಒಳ್ಳೇದು. ಇಲ್ಲ ಅಂತ ಅಂದ್ರೆ ನಾವು ಹೇಳಲ್ಲ, ಮಾಡಿ ತೋರಿಸ್ತೀವಿ.